ಇಂದು ಕೊನೆಗೂ ಇಳಿಕೆ ಹಾದಿ ಹಿಡಿದಿದೆ. ಕಳೆದ ಕೆಲವು ದಿನಗಳಿಂದ ಏರಿಕೆಯನ್ನೇ ನೋಡಿದ್ದ ಬಂಗಾರ ಕೊನೆಗೂ ಹೂಡಿಕೆದಾರರ ಮನಸ್ಸು ಕದ್ದಿದೆ. ಮಾರುಕಟ್ಟೆಯಲ್ಲಿ ಡಾಲರ್ ಬಲಹೀನತೆ, ಅಂತಾರಾಷ್ಟ್ರೀಯ ಬಂಗಾರದ ಬೇಡಿಕೆಯ ಕುಸಿತ ಮತ್ತು ದೇಶೀಯ ಮಾರುಕಟ್ಟೆಯಲ್ಲಿ ಇರುವ ಸ್ಥಿತಿಗತಿಗಳು, ಈ ಅಂಶಗಳು ಇಂದು ಚಿನ್ನದ ದರದಲ್ಲಿ ನೇರ ಪರಿಣಾಮ ಬೀರಿವೆ. ಹಾಗಾದರೆ ಇಂದು ಚಿನ್ನ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಹನ್ನೊಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗಿದ್ದು, ನಿನ್ನೆ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ಇದ್ದ ದರದಿಂದ ಇಪ್ಪತ್ತು ರೂಪಾಯಿ ಇಳಿಕೆ ಆಗಿದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಇಂದು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗಿದ್ದು, ನಿನ್ನೆಗಿಂತ ಇನ್ನೂರು ರೂಪಾಯಿ ಇಳಿಕೆಯಾಗಿದೆ. ನೂರು ಗ್ರಾಂ ಚಿನ್ನ ಇಂದು ಹನ್ನೊಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಆಗಿದ್ದು, ನಿನ್ನೆಗಿಂತ ಹನ್ನೊಂದು ಲಕ್ಷದ ತೊಂಬತ್ತೇಳು ಸಾವಿರದಿಂದ ಎರಡು ಸಾವಿರ ರೂಪಾಯಿ ಇಳಿಕೆಯಾಗಿದೆ. ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಹದಿಮೂರು ಸಾವಿರದ ಮೂವತ್ತಾರು ರೂಪಾಯಿ ಆಗಿದ್ದು, ನಿನ್ನೆ ಇದ್ದ ಹದಿಮೂರು ಸಾವಿರದ ಐವತ್ತೆಂಟು ರೂಪಾಯಿಗಿಂತ ಇಪ್ಪತ್ತೆರಡು ರೂಪಾಯಿ ಇಳಿಕೆಯಾಗಿದೆ. ಹತ್ತು ಗ್ರಾಂ ಬೆಲೆ ಇಂದು ಒಂದು ಲಕ್ಷದ ಮೂವತ್ತು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಆಗಿದ್ದು, ನಿನ್ನೆಗಿಂತ ಇನ್ನೂರ ಇಪ್ಪತ್ತು ರೂಪಾಯಿ ಕಡಿಮೆ ಆಗಿದೆ. ಅಲ್ಲದೆ ನೂರು ಗ್ರಾಂ ಚಿನ್ನ ಇಂದು ಹದಿಮೂರು ಲಕ್ಷದ ಮೂರು ಸಾವಿರದ ಆರುನೂರು ರೂಪಾಯಿಗೆ ಸಿಗುತ್ತಿದ್ದು, ಇದು ನಿನ್ನೆಗಿಂತ ಎರಡು ಸಾವಿರದ ಇನ್ನೂರು ರೂಪಾಯಿ ಇಳಿಕೆಯಾಗಿದೆ. ಇಂದು ಭಾರತದಲ್ಲಿ ಬೆಳ್ಳಿಯ ದರದಲ್ಲಿ ಯಾವುದೇ ಬದಲಾವಣೆ ಕಂಡಿಲ್ಲ. ಒಂದು ಗ್ರಾಂ ಬೆಳ್ಳಿ ಇಂದು ನೂರ ತೊಂಬತ್ತೊಂದು ರೂಪಾಯಿ ಆಗಿದ್ದು, ನಿನ್ನೆಗೂ ಇದೇ ದರ ದಾಖಲಾಗಿತ್ತು. ಎಂಟು ಗ್ರಾಂ ಹಾಗೂ ಹತ್ತು ಗ್ರಾಂಗಳ ಬೆಲೆ ಕ್ರಮವಾಗಿ ಒಂದು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ ಹಾಗೂ ಒಂದು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಆಗಿದ್ದು, ಎರಡು ನಿನ್ನೆ ಇದ್ದ ದರದಂತೆಯೇ ಮುಂದುವರೆದಿದೆ. ಹೆಚ್ಚಿನ ಪ್ರಮಾಣದಲ್ಲಿ ನೋಡಿದರೆ ನೂರು ಗ್ರಾಂ ಬೆಳ್ಳಿ ಇಂದು ಹತ್ತೊಂಬತ್ತು ಸಾವಿರದ ನೂರು ರೂಪಾಯಿ ಆಗಿದ್ದು, ನಿನ್ನೆಗೂ ಇದೇ ದರ ಉಳಿದಿದೆ. ಒಂದು ಕೆಜಿ ಬೆಳ್ಳಿಯ ದರದಲ್ಲೂ ಯಾವುದೇ ಬದಲಾವಣೆ ಇರದೆ ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿ ಅಂತಾನೆ ದಾಖಲೆಯಾಗಿದೆ.